Hi friends, welcome back to my channel. ನಾನಿವತ್ತು ನುಗ್ಗೆ ಸೊಪ್ಪು ಬಳಸ್ಕೊಂಡು ಪಲ್ಯ ಮಾಡ್ತಾಯಿದ್ದೀನಿ. ನುಗ್ಗೆ ಸೊಪ್ಪು ಮತ್ತು ಮೊಟ್ಟೆ ಎರಡೂ ಬಳಸಿ ಪಲ್ಯ ಮಾಡ್ತಾಯಿರೋದು. ಈ ನುಗ್ಗೆ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚೋಷ್ಟಿಲ್ಲ, ಇದೇ ಸಣ್ಣದಾಗಿರೋದ್ರಿಂದ ನಾವು ಅದನ್ನು ಕ್ಲೀನ್ ಮಾಡಿಕೊಂಡು ಒಂದು ಮೂರು ಸಾರಿ ತೊಳೆದ್ರೆ ಸಾಕು. ಇದು ಹೆಚ್ಚೋದೇನು ಬೇಕಾಗಿಲ್ಲ. ನೋಡಿ, ಈ ಥರ ಸಣ್ಣದಾಗಿರೋದ್ರಿಂದ ಇದನ್ನು ಮೂರು ಸಾರಿ ತೊಳ್ಕೊಂಡು ಬರ್ತೀನಿ. ಈಗ ನಾನು ಸೊಪ್ಪನ್ನು ಈ ಥರ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಏನೇನು ಐಟಮ್ಸ್ ಹಾಕಬೇಕು, ಯಾವ ಥರ ಪಲ್ಯ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲೇ ಆರು ಮೊಟ್ಟೆ ತೊಗೊಂಡಿದ್ದೀನಿ. ಮೊಟ್ಟೆ ತುಂಬಾ ರುಚಿಯಾಗಿರುತ್ತೆ ಈ ಪಲ್ಯಗೆ. ನುಗ್ಗೆ ಸೊಪ್ಪು ಹಾಕಿ ಮಾಡುವಂಥ ಪಲ್ಯಕ್ಕೆ ಮೊಟ್ಟೆ ತುಂಬಾ ರುಚಿಯಾಗಿರುತ್ತೆ. ಇದ್ರ ಜೊತೆಗೆ ನಿಮಗೆ ನುಗ್ಗೆ ಸೊಪ್ಪು ಕಹಿ ಅಂತ ನಿಮಗೇನಾದರೂ ಅನಿಸಿದ್ರೆ ಬೇರೆ ಸೊಪ್ಪುಗಳು ಹಾಕ್ಕೊಂಡು ನೀವು ಪಲ್ಯ ಮಾಡ್ಬೋದು. ಇಲ್ಲಿ ನುಗ್ಗೆ ಸೊಪ್ಪು ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿರೋದ್ರಿಂದ ಏನಷ್ಟು ಕಹಿ ಇರಲಿಲ್ಲ. ಇಲ್ಲಿ ಎರಡು ಈರುಳ್ಳಿ, ಒಂದು ಆರರಿಂದ ಏಳು ಹಸಿಮೆಣಸಿನ್ಕಾಯಿ ಉದ್ದಕ್ಕೆ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಒಗ್ಗರಣೆ ಮಾಡೋದಕ್ಕೆ ಇಷ್ಟು ಸಾಕು. ಇದ್ರ ಜೊತೆಗೆ ನಾನು ಎರಡು ಎಸಳು ಬೆಳ್ಳುಳ್ಳಿ ಮತ್ತು ಅಷ್ಟೇ ಗಾತ್ರದಲ್ಲಿ ಶುಂಠಿ ತೊಗೊಂಡಿದ್ದೀನಿ. ಇದನ್ನು ನಾವು ಚೆನ್ನಾಗಿ ನುಣ್ಣಗೆ ಮಾಡ್ಕೋಬೇಕು. ನಾನು ಇದನ್ನು ಕುಟಾಣಿಯಲ್ಲಿ ಹಾಕಿ ನುಣ್ಣಗೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಜಜ್ಜಿಬಿಟ್ಟು ನುಣ್ಣಗೆ ಮಾಡ್ಕೊಳ್ಳೋಣ. ಇದೇ ತುಂಬ ಟೇಸ್ಟ್ ಕೊಡುತ್ತೆ ಈ ಪಲ್ಯಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ. ಈ ನುಗ್ಗೆ ಸೊಪ್ಪಲ್ಲಿ ಯಾವ ಪಲ್ಯ ಮಾಡಿದ್ರೂ ತುಂಬಾ ಟೇಸ್ಟಾಗಿರುತ್ತೆ. ಒಂದು ಸ್ಟೀಲ್ ಪ್ಯಾನ್ ತೊಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಒಗ್ಗರಣೆಗೆ ಬೇಕಾದಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. ಈ ಅರಿಶಿನ ನಾನು ಮನೆಯಲ್ಲೇ ಮಾಡಿಕೊಂಡು ಇರುವಂಥ ಪೌಡರು. ಇದನ್ನು ಹೆಂಗೆ ಮಾಡೋದು ಅಂತ ನಾನು ಲಾಸ್ಟ್ ವಿಡಿಯೋ ಶಾರ್ಟ್ಸ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಬೇಕಾದ್ರೆ ನೋಡ್ಬೋದು. ಇದು ತುಂಬಾ ಸ್ಮೆಲ್ ಎಷ್ಟು ಚೆನ್ನಾಗಿರುತ್ತೆ, ಅರೋಮಾ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಮಾಡಿರೋದಕ್ಕೂ ಅಂಗಡಿಯಿಂದ ತಂದಿರೋ ಪೌಡರ್ಗೂ ಡಿಫ್ರೆನ್ಸ್ ತುಂಬಾ ಇರುತ್ತೆ. ಈಗ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಎರಡು ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಫಸ್ಟಲ್ಲೇ ಹಾಕಿದ್ರೆ ನಿಮಗೆ ಎಣ್ಣೆಯಲ್ಲಿ ಅದು ಸಿಡಿದು ಬಿಡುತ್ತೆ. ಅದಕ್ಕೆ ಈರುಳ್ಳಿ ಜೊತೆಗೆ ಹಾಕಿದ್ರೆ ಅದು ಏನು ಸಿಡಿಯೋದಿಲ್ಲ. ನೋಡಿ, ಈ ಥರ ಲೈಟ್ ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯನ್ನು. ಲೋ ಫ್ಲೇಮ್ ಇಟ್ಕೊಂಡು ಲೈಟ್ ಫ್ರೈ ಮಾಡೋಣ. ಈರುಳ್ಳಿ ನಾವು ಪಲ್ಯಗಳಿಗೆ ತುಂಬಾ ಮೇನ್, ಎಷ್ಟು ಒಂದೆರಡು ಅಲ್ಲಿದ್ರೆ ಮೂರು ಹಾಕಿದ್ರೂ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬೇಗ ಕಲರ್ ಚೇಂಜ್ ಆಗುತ್ತೆ ಈರುಳ್ಳಿ.
ಇನ್ನೊಂದೆರಡು ನಿಮಿಷ ಈ ಥರನೇ ಫ್ರೈ ಮಾಡ್ಕೊಂಬಿಡೋಣ ಈರುಳ್ಳಿನ. ಆಮೇಲೆ ಈರುಳ್ಳಿ ಜೊತೆಗೆ ಕೆಲವರು ಬೇರೆ ಥರನೂ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬದಲು ಬೇರೆನೂ ಹಾಕ್ಕೊತಾರೆ. ಬರೀ ಬೆಳ್ಳುಳ್ಳಿನೇ ಜಜ್ಜಿ ಹಾಕೋರು ಇದ್ದಾರೆ, ಶುಂಠಿ ಇಷ್ಟ ಇಲ್ದಿರೋರು ಆ ಥರನೂ ಮಾಡ್ಬೋದು. ಬರೀ ಬೆಳ್ಳುಳ್ಳಿನೇ ಜಜ್ಜಿ ನೀವು ಹಾಕ್ಕೋಬೋದು ಶುಂಠಿ ಇಷ್ಟ ಇಲ್ಲ ಅಂದರೆ. ಮತ್ತು ಮನೆಯಲ್ಲಿ ಮಕ್ಕಳು ಸೊಪ್ಪು ಇಷ್ಟಪಟ್ಟು ತಿನ್ನೋದೇ ಇಲ್ಲ, ಅವ್ರಿಗೆ ಸೊಪ್ಪು ಬೇಡ ಅಂತ ಹಠ ಮಾಡ್ತಿರ್ತಾರೆ. ಅಂಥವ್ರಿಗೆ ಈ ಥರ ಮೊಟ್ಟೆ ಹಾಕಿ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಮತ್ತು ಲಂಚ್ ಬಾಕ್ಸ್ಗೂ ಎತ್ಕೊಂಡು ಹೋಗ್ಬೋದು, ಏನು ಕೆಡೋದಿಲ್ಲ ಇದು. ಒಂದಿನ ಆಚೆ ಇಟ್ಟರೆ ಏನು ಕೆಡೋದಿಲ್ಲ, ನಾವೇನು ಕೊಬ್ಬರಿ ಹಾಕಿರೋದಿಲ್ಲ ಅಲ್ವಾ, ಮತ್ತು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿರ್ತೀವಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊತಾ ಇದ್ದೀನಿ. ಹಿಂಗೆ ತರೆ ತರೆಯಾಗಿದ್ರೇ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಒಂದೆರಡು ನಿಮಿಷ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಒಂದೆರಡು ನಿಮಿಷ ಫ್ರೈ ಆಗಬೇಕು. ಈಗ ಇದಾಗಿದೆ ನೋಡಿ. ಈಗ ನಾನು ಸೊಪ್ಪು ತೊಳೆದು ಇಟ್ಕೊಂಡಿದ್ನಲ್ಲ ನುಗ್ಗೆ ಸೊಪ್ಪು, ಅಷ್ಟು ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇದು ಸಣ್ಣಗಿರೋದ್ರಿಂದ ಬೇಗನೆ ಬೆಂದ್ಬಿಡುತ್ತೆ. ಇದಕ್ಕೆ ನೀರು ಹಾಕಿ ತುಂಬ ಹೊತ್ತು ಬೇಯಿಸಬೇಕು ಅಂತ ಏನಿಲ್ಲ ನುಗ್ಗೆ ಸೊಪ್ಪನ್ನು. ಈ ಸೊಪ್ಪಿಗೆ ನಾವು ಕೆಲವರು ಗರಂ ಮಸಾಲ ಬಳಸ್ತಾರೆ, ಕೆಲವರು ಧನಿಯಾ ಪುಡಿ ಬಳಸ್ತಾರೆ. ಅವರು ಅವ್ರ ಟೇಸ್ಟಿಗೆ ಅವ್ರಿಗೆ ಇಷ್ಟ ಆದಂಗೆ ಯಾವ ಪುಡಿ ಆದರೂ ಹಾಕ್ಕೋಬೋದು. ಆಮೇಲೆ ಇದು ಚಿಕನ್ ಮಸಾಲ ಪೌಡ್ರು ಕೂಡ ಕೆಲವರು ಬಳ ಬಳಸೋರಿದ್ದಾರೆ. ನಾನಿಲ್ಲಿ ಬರೀ ಧನಿಯಾ ಪುಡಿ ಮಾತ್ರ ಬಳಸ್ತಾ ಇದ್ದೀನಿ. ಗರಂ ಮಸಾಲಾಗನ್ನ ಧನಿಯಾ ಪುಡಿ ತುಂಬಾ ಟೇಸ್ಟ್ ಇತ್ತು ನಾನು ಮಾಡಿದಾಗ. ಇದು ನಾನು ಸೆಕೆಂಡ್ ಟೈಮ್ ಮಾಡಿರೋದು. ಫಸ್ಟ್ ಟೈಮ್ ಮಾಡಿದಾಗ ಇದು ತುಂಬಾ ಚೆನ್ನಾಗಿ ಬಂದಿತ್ತು, ಅದಕ್ಕೆ ಈಗ ಸೆಕೆಂಡ್ ಟೈಮ್ ಮಾಡ್ತಾಯಿದ್ದೀನಿ. ಇದು ಒಂದೆರಡು ನಿಮಿಷ ಈ ಥರ ಮುಚ್ಚಿಡ್ತಾ ಇದ್ದೀನಿ. ಎರಡು ನಿಮಿಷ ಆಯಿತು. ಎಣ್ಣೆಯಲ್ಲೇ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ನೀರೇನು ನಾನು ಬಳಸಿಲ್ಲ. ಈಗ ಇದಕ್ಕೆ ನಾನು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ಮನೆಯಲ್ಲೇ ಮಾಡಿರುವಂಥ ಧನಿಯಾ ಪುಡಿ, ಅದರ ವಿಡಿಯೋನು ಅಪ್ಲೋಡ್ ಮಾಡಿದ್ದೀನಿ ಶಾರ್ಟ್ಸಲ್ಲಿ, ಅದನ್ನು ನೋಡಿ ನಿಮ್ಗೆ ಗೊತ್ತಿಲ್ಲ ಅಂದರೆ ತಿಳ್ಕೊಬೋದು. ಈಗ ನಾನಿಲ್ಲಿ ಅರ್ಧ ಸ್ಪೂನಷ್ಟು ಧನಿಯಾ ಪುಡಿಯನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬಿಡಿ. ಆಮೇಲೆ ನಾವು ಮುಂಚೆನೇ ಆರು ಮೊಟ್ಟೆ ತೊಗೊಂಡಿದ್ವಲ್ಲ, ಅದನ್ನು ನಾನು ಒಡೆದು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಆರು ಮೊಟ್ಟೆ ಎಲ್ಲೋ ಸಮೇತ ಹಾಕಬೇಕು ಇದರಲ್ಲಿ. ಹಾಕಿ ಚೆನ್ನಾಗಿ ಕಲಿಸ್ಕೊಂಬಿಡ್ಬೇಕು. ಬೇಗ ತಳ ಅಂಟ್ಬಿಡುತ್ತೆ ಇದು ಮೊಟ್ಟೆ. ಅದಕ್ಕೆ ಬೇಗ ಕೈ ಕೈ ಬಿಡ್ದಿರಂಗೆ ಕಲಿಸ್ತಾ ಇರಬೇಕು. ತಳ ಅಂಟಬಾರ್ದು, ಕೈ ಬಿಡಬೇಡಿ. ಆ ಥರ ಈ ಥರ ಕಲಿಸ್ತಾ ಇರಿ ಬೇಗ ಬೇಗನೆ.
ಆಮೇಲೆ ಮೊಟ್ಟೆ ಹಾಕಿರೋದ್ರಿಂದ ಎಲ್ಲರಿಗೂ ಇಷ್ಟ ಆಗುತ್ತೆ ಪಲ್ಯ ಇದು. ದೋಸೆಗೆ, ರೊಟ್ಟಿಗೆ, ಆಮೇಲೆ ಚಪಾತಿಗೆ, ಪರೋಟಾಗೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ನಾವು ನುಗ್ಗೆ ಸೊಪ್ಪು ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನೀವು ಯಾವುದೇ ಸೊಪ್ಪು ಹಾಕಲಿ, ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಅದೇನು ಸೊಪ್ಪಿನ ವಾಸನೆನೇ ಗೊತ್ತಾಗೋದಿಲ್ಲ, ನ್ಯಾಚುರಲಾಗೇ ಇರುತ್ತೆ. ಆಮೇಲೆ ಸೊಪ್ಪಲ್ಲಿ ತುಂಬಾ ಐರನ್ನು, ಕ್ಯಾಲ್ಶಿಯಮು ಇವೆಲ್ಲ ಇರೋದ್ರಿಂದ ಬೋನ್ಸ್ ಪ್ರಾಬ್ಲಮ್ ಯಾರಿರುತ್ತೋ ಅವ್ರಿಗೆ ಬ್ಯಾಕ್ ಪೇಯ್ನು, ಕಾಲು ನೋವು, ಯಾವುದೇ ಬೋನ್ಸ್ ಪ್ರಾಬ್ಲಮ್ ಇರಲಿ ಅದೆಲ್ಲ ಕಮ್ಮಿ ಆಗುತ್ತೆ. ವಾರದಲ್ಲಿ ಎರಡು ದಿನ ಬಳಸ್ತಾ ಬನ್ನಿ, ಆಮೇಲೆ ನಿಮಗೆಲ್ಲ ತೊಂದರೆಗಳು ಕಮ್ಮಿ ಆಗುತ್ತೆ. ಆಮೇಲೆ ನುಗ್ಗೆ ಸೊಪ್ಪು ಹೇರ್ ಫಾಲ್ಗೆ ತುಂಬಾ ಒಳ್ಳೆಯದು. ನುಗ್ಗೆ ಸೊಪ್ಪು ಇದನ್ನು ತಿನ್ನೋದ್ರಿಂದ ಹೇರ್ ಫಾಲ್ ಕೂಡ ತುಂಬಾ ಕಮ್ಮಿ ಆಗುತ್ತೆ, ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ. ಮಕ್ಕಳಿಗೂ ಕೊಡ್ತಾ ಬನ್ನಿ ವಾರದಲ್ಲಿ ಎರಡು ಸಾರಿ ಮೂರು ಸಾರಿ ನುಗ್ಗೆ ಸೊಪ್ಪಲ್ಲಿ ಮಾಡಿರುವಂಥ ಪಲ್ಯ. ಹಂಗೆ ಸೊಪ್ಪಾಕಿ ಪಲ್ಯ ಮಾಡಿಕೊಟ್ರೆ ತಿನ್ನೋದಿಲ್ಲ. ಈ ಥರ ಮೊಟ್ಟೆಯನ್ನು ಮಿಕ್ಸ್ ಮಾಡಿ ನೀವು ಪಲ್ಯ ಮಾಡಿ ಕೊಡೋದ್ರಿಂದ ಅವ್ರು ತುಂಬಾ ಇಷ್ಟಪಟ್ಟು ತಿಂತಾರೆ. ಮತ್ತು ಲಂಚ್ ಬಾಕ್ಸ್ಗೂ ಇದು ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ, ಕೆಡೋದಿಲ್ಲ. ನೀವು ಒಂದು ಸಾರಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನನಗೆ ಕಾಮೆಂಟ್ ಬಾಕ್ಸಲ್ಲಿ ರಿಪ್ಲೈ ಹಾಕಿ. ಈಗ ನೋಡಿ ಈ ಥರ ಎಲ್ಲ ಕಲಿಸ್ತಾ ಇರಬೇಕು. ಇದರಲ್ಲಿ ಸ್ವಲ್ಪ ನೀರಂಶ ಇರುತ್ತೆಲ್ಲ, ಅದೆಲ್ಲ ಹೋಗೋವರೆಗೂ ಈ ಥರ ಕಲಿಸ್ಕೊತ ಬನ್ನಿ. ಆಮೇಲೆ ಪ್ಲೇಟ್ ಮುಚ್ಚಕ್ಕೆ ಹೋಗಬೇಡಿ ಇದ್ರ ಮೇಲೆ. ಪ್ಲೇಟ್ ಮುಚ್ಚೋದ್ರಿಂದ ಬೇಗ ಆಗೋದಿಲ್ಲ ಇದು, ಇನ್ನೂ ಹಂಗೆ ನೀರು ನೀರು ಅಂಶ ಇರುತ್ತೆ. ಈ ಥರ ಓಪನ್ ಆಗಿ ಮಾಡಿ ನೋಡಿ, ಈ ಥರ ಡ್ರೈ ಆಗಿದೆ ಈಗ. ಈಗ ಇದನ್ನು ನಾನು ಸರ್ವಿಂಗ್ ಬೌಲ್ಗೆ ತೊಗೊತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಮಾಡಿರೋಂಥ ನುಗ್ಗೆ ಸೊಪ್ಪಿನ ಮೊಟ್ಟೆ ಪಲ್ಯ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮತ್ತು ಕಾಮೆಂಟ್ ಬಾಕ್ಸಲ್ಲಿ ರಿಪ್ಲೈ ಹಾಕೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡಿ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ಹಾಕೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ. Thank you friends.